ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮನುಷ್ಯನಿಗೆ ಆತ್ಮವಿಶ್ವಾಸ ಇರಬೇಕು, ಆದರೆ ಭ್ರಮೆ ಇರಬಾರದು. ಆದರೆ ಭ್ರಮೆ ಯಾವುದು, ಆತ್ಮವಿಶ್ವಾಸ ಯಾವುದು ಅಂತ ವಿವೇಚನೆಯೇ ಇಲ್ಲದೆ ಹೋದರೆ ಏನಾಗತ್ತೆ ಅನ್ನೋದಕ್ಕೆ ಈಗ ಕೊಟ್ಟಂಥ ಕಾಂಗ್ರೆಸ್ಸಿನ ಕರೆಯೇ ನಿದರ್ಶನ. ಏನದು? ಒಂದನೇ ತಾರೀಕು ಸಂಜೆ ಎಲ್ಲ ವಿಪಕ್ಷಗಳು ಅಂದರೆ ಇಂಡಿಯಾ ಅಲಯನ್ಸ್ನ ಎಲ್ಲ ಸದಸ್ಯರು ಸಭೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ KCVenugopal ಅವರು ಬುಲಾವ್ ಮಾಡಿದ್ದಾರೆ. ಇವರು ಏನು ಇಪ್ಪತ್ತೇಳು ಇಪ್ಪತ್ತೆಂಟು ಪಕ್ಷ ಇದಾವಲ್ಲ, ಪುಡಿ ಪಕ್ಷಗಳು, ಅವರೆಲ್ಲ ಚುನಾವಣೆಯ ಸಂದರ್ಭದಲ್ಲಿ ಒಗ್ಗಟ್ಟಾಗಲೇ ಇಲ್ಲ. ಆದರೆ ಚುನಾವಣೆ ಮುಗಿದ ದಿವಸ ಅಂದರೆ ಒಂದನೇ ತಾರೀಕು ಕೊನೆಯ ಹಂತದ ಮತದಾನ, ಅವತ್ತು ಸಂಜೆ ನಾವೆಲ್ಲ ಒಟ್ಟಿಗೆ ಸೇರೋಣ ಅಂತ KCVenugopal ಒಂದು ಕರೆಯನ್ನು ಕೊಟ್ಟಿದ್ದಾರೆ. ನನಗೆ ನಗು ಬಂತು. ಒಂದನೇ ತಾರೀಕು ಸೇರ್ಕೊಳ್ಳೋ ಮೂಲಕ ಏನನ್ನು ಸಾಧಿಸಲಿಕ್ಕೆ ಸಾಧ್ಯ? ಅವತ್ತು ಸಂಜೆ ಎಕ್ಸಿಟ್ ಪೋಲ್ ಬರುತ್ತೆ. ಎಕ್ಸಿಟ್ ಪೋಲ್ ನೂರಕ್ಕೆ ನೂರು ನಿಖರವಾದಂಥ ಫಲಿತಾಂಶ ಅಲ್ಲವೇ ಅಲ್ಲ, ಕೇವಲ ಅದು ದಿಕ್ಸೂಚಿ. ಅದನ್ನು ಮೀರಿ ಅದಕ್ಕೆ ಯಾವುದೇ ರೀತಿಯಾದಂಥ ಸ್ಯಾಂಕ್ಟಿಟಿ ಇರೋದಿಲ್ಲ, ಗಾಂಭೀರ್ಯ ಇರೋದಿಲ್ಲ. ಅದನ್ನು ನಂಬಿಕೊಂಡು ಮುಂದೆ ಏನು ಮಾಡಬೇಕು ಅಂತ ತೀರ್ಮಾನ ಮಾಡಲಿಕ್ಕಾಗೋದಿಲ್ಲ. ಇಂಥದ್ದರಲ್ಲಿ ನಾಲ್ಕನೇ ತಾರೀಕು ಫಲಿತಾಂಶ ಇದೆ, ಒಂದನೇ ತಾರೀಕು ಎಲ್ಲರೂ ದಿಲ್ಲಿಯಲ್ಲಿ ಸೇರೋಣ ಅಂತ KCVenugopal ಹೇಳ್ತಾರೆ. ಮೊದಲು ಮಮತಾ ಬೇಗಮ್ಗೆ ಕರೆ ಹೋಗುತ್ತೆ ಪಶ್ಚಿಮ ಬಂಗಾಳಕ್ಕೆ. ಅವ್ರು ಹೇಳ್ತಾರೆ, ಯಾವ ಕಾರಣಕ್ಕೂ ನಾನು ಬರೋದಿಲ್ಲ, ಏಕೆಂದರೆ ಇಲ್ಲಿ ಭೀಕರವಾದಂಥ ಪ್ರವಾಹ ಎಲ್ಲ ಕಡೆ, ಬಂಗಾಳ ಕೊಲ್ಲಿಯಲ್ಲಿ ಡಿಪ್ರೆಷನ್ ಆಗಿದೆ, ಅಂಥ ಸಂದರ್ಭದಲ್ಲಿ ನಾನು ನನ್ನ ರಾಜ್ಯವನ್ನು ಬಿಟ್ಟು ಬರಲಿಕ್ಕಾಗೋದಿಲ್ಲ, ಒಂದನೇ ಕಾರಣ. ಎರಡನೇ ತಾರೀಕು ಒಂದನೇ ತಾರೀಕೆ ಅಲ್ಲಿ ಮತದಾನ ಇದೆ. ಮತದಾನದ ದಿವಸ ಮುಖ್ಯಮಂತ್ರಿಯಾಗಿ ನಾನೇ ಇಲ್ಲದೆ ಹೋದರೆ ಬೂತ್ ರಿಗ್ಗಿಂಗ್ ಮಾಡೋದು ಹೆಂಗೆ, ಮತದಾನದಲ್ಲಿ ಇನ್ನಿಲ್ಲದ ಹಾಗೆ ಅರಾಜಕತೆಯನ್ನು ಸೃಷ್ಟಿ ಮಾಡೋದು ಹೇಗೆ, ಹಿಂಸಾ ರಾಜಕಾರಣ ಮಾಡೋದು ಹೇಗೆ, ಇದೆಲ್ಲವನ್ನು ಬಿಟ್ಟು ನಾನು ದಿಲ್ಲಿಗೆ ಹೋಗ್ಬಿಟ್ರೆ ಇಲ್ಲಿ ಫಲಿತಾಂಶ ಏನು? ಮೊದಲನೇದಾಗಿ ಈಗ ಅಲ್ಲಿ ಟಿ ಎಂ ಸಿಗೆ ಎರಡನೇ ಸ್ಥಾನ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನೋಡಿ, ಮಜಾ ನೋಡಿ, ನಲವತ್ತು ಸ್ಥಾನಗಳು, ಅದರಲ್ಲಿ ಹದಿನೆಂಟು ಕಳೆದ ಬಾರಿ ಭಾರತೀಯ ಜನತಾ ಪಕ್ಷ ಗಳಿಸಿತ್ತು. ಈ ಬಾರಿ NarendraModi ಅವರು ಎಲ್ಲೆಲ್ಲಿ ರ್ಯಾಲಿಗೆ ಹೋಗಿದಾರೋ ಪಶ್ಚಿಮ ಬಂಗಾಳದಲ್ಲಿ, ಅಲ್ಲಿ ಸೇರಿರುವಂಥ ಜನಪ್ರವಾಹವನ್ನು ನೀವು ನೋಡಿದರೆ ಬೆಕ್ಕಸ ಬೆರಗಾಗಿ ಬಿಡ್ತೀರಿ. ನಾವು ಬೆಕ್ಕಸ ಬೆರಗಾಗ್ತೀವಿ. ಈ ಮಮತಾ ಬೇಗಂ ಅವರು ದಿಗ್ಮೂಢರಾಗ್ತಾರೆ ಮತ್ತು ದಿಗ್ಭ್ರಾಂತರಾಗ್ತಾರೆ. ಏನು ಮಾಡಬೇಕು ಅಂತ ಅರ್ಥ ಆಗೋದಿಲ್ಲ. ಈ ರೀತಿ ವ್ಯವಸ್ಥೆ ಬದಲಾಗಿಬಿಡತ್ತೆ, ನರೇಟಿವ್ ಈ ರೀತಿ ಚೇಂಜ್ ಆಗತ್ತೆ ಅಂತ ಮಮತಾ ಬೇಗಂ ನಿಜಕ್ಕೂ ಅಂದ್ಕೊಂಡಿರ್ಲಿಕ್ಕೆ ಸಾಧ್ಯವೇ ಇಲ್ಲ, ಕನಸಿನಲ್ಲಿಯೂ ಭಾವಿಸಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವರು ಎದುರಾಳಿ ಕಾಂಗ್ರೆಸ್ಸು ಸಿ ಪಿ ಎಮ್ನವ್ರು ನನ್ನ ಓಟ್ ಹೊಡಿತಾರೆ ಅಂತ ಪರಿಭಾವಿಸಿದ್ರು. ಆದರೆ ಅವರಿಗೆ ನಿಜವಾಗಿ ಇವತ್ತು ಬಹಳ ದೊಡ್ಡದಾದಂಥ ಎದುರುಗಡೆ ನಿಂತಿರುವಂಥ ಬಹಳ ದೊಡ್ಡ ಪ್ರತಿಸ್ಪರ್ಧಿ ಯಾರಾದರೂ ಇದ್ದರೆ ಅದು ಭಾರತೀಯ ಜನತಾ ಪಕ್ಷ.
ಆ ರೀತಿ ಆಗತ್ತೆ ಅಂತ ಅವ್ರು ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. ಯಾವ ಕ್ಷೇತ್ರಕ್ಕೆ ಹೋದರೂ ಕೂಡ NarendraModi ಅಲೆ ಪಶ್ಚಿಮ ಬಂಗಾಳದಲ್ಲಿ ಇನ್ನಿಲ್ಲದ ಹಾಗೆ ಕಾಣಿಸ್ತಾ ಇದೆ. ಇದನ್ನು ನೋಡಿ ಗಾಬರಿಯಾಗಿದ್ದಾರೆ ಮಮತಾ ಬೇಗಂ. ಅವರು ನೀವು ಸಭೆಗೆ ಬಾ ಅಂದರೆ ಸಭೆಗೆ ಎಲ್ಲಿಂದ ಬರ್ತಾರೆ? ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಈ ಬಾರಿ ಇಪ್ಪತ್ತೈದರಿಂದ ಇಪ್ಪತ್ತಾರು ಸ್ಥಾನಗಳಾದರೂ ಕನಿಷ್ಠ ಬರುತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಅಂತ ಹೇಳಲಾಗ್ತಾ ಇದೆ. ಯಾವ ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡನ್ನು ಲೆಕ್ಕಕ್ಕೆ ಹಿಡಿದಿರಲಿಲ್ವೋ, ಪಶ್ಚಿಮ ಬಂಗಾಳ, ತಮಿಳುನಾಡು ಮತ್ತು Orissa. ಪಶ್ಚಿಮ ಬಂಗಾಳದಲ್ಲಿ ಹದಿನೆಂಟು ಸೀಟ್ ಬಂದಿತ್ತು ಅಷ್ಟೇ, ಹತ್ತು ಇಪ್ಪತ್ತು ಹತ್ತೊಂಬತ್ತು ಈ ರೀತಿ ಬರುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ನಂಬರ್ ಒನ್ ಪಕ್ಷ ಆಗುತ್ತೆ ಭಾರತೀಯ ಜನತಾ ಪಕ್ಷ, ಎರಡನೇ ಸ್ಥಾನಕ್ಕೆ ಟಿ ಎಂ ಸಿ ಹೋಗುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಇನ್ನು ತಮಿಳುನಾಡಿಗೆ ಬಂದರೆ, ತಮಿಳುನಾಡಿನಲ್ಲಿ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದಾನೆ ಅಲ್ಲಿ ಒಬ್ಬ ಸಚಿವ. ಏನಂತ ಪ್ರೆಸ್ ಮೀಟ್ ಮಾಡಿದ್ದಾನೆ? ಏಪ್ರಿಲ್ ಇಪ್ಪತ್ತೈದಕ್ಕೆ ಚುನಾವಣೆ ಆಗಿರೋದಲ್ಲಿ, ಅದಾಗಿ ಒಂದು ತಿಂಗಳ ಮೇಲಾಗೋಯ್ತು. ಈಗ ಪಸ್ತೆ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾ ಇದ್ದಾನೆ, ಈ ಬಾರಿ ಯಾವುದೇ ಕಾರಣಕ್ಕೂ ಎನ್ ಡಿ ಎಗೆ ಹೆಚ್ಚಿನ ಸ್ಥಾನಮಾನಗಳು ಬರಲಿಕ್ಕೆ ಸಾಧ್ಯವಿಲ್ಲ. ಅಲ್ರಿ, ಇವನು ಕೇಳಿದವರು ಯಾರು? ಸೀಟು ಎಲ್ಲಿ ಬರ್ತವೆ ಅಂತ ನಾವು ಯಾರಾದರೂ ಹೇಳಿದರು? ಎಲ್ಲ ಕಡೆ ಒಂದಂಕಿ ಬರುತ್ತೆ ಭಾರತೀಯ ಜನತಾ ಪಕ್ಷ, ಎನ್ ಡಿ ಎನಲ್ಲಿ ಏನು ಸಣ್ಣ ಪುಟ್ಟ ಪಕ್ಷಗಳಿದೆ ಅವ್ರ ಜೊತೆ ಸೇರಿ ಬರುತ್ತೆ. ಅವರೇನು A I D M K ಜೊತೆ ಸೇರ್ಕೊಂಡಿಲ್ಲ, ಇಂಡಿಪೆಂಡೆಂಟಾಗಿ ಸೆಣಸಿರುವಂಥದ್ದು. ಸೆಣಸಿರುವ ಸಂದರ್ಭದಲ್ಲಿ ಒಂದು ಐದಾರು ಮೂರು ನಾಲ್ಕು ಸ್ಥಾನ ಐದಾರು ಸ್ಥಾನ ಬರುತ್ತೆ. ಆದರೆ ಬಂದಿರುವಂಥ ಬೇಹುಗಾರಿಕೆ ವರದಿಯ ಪ್ರಕಾರ ಈ ಬಾರಿ ತಮಿಳುನಾಡಿನಲ್ಲಿ ಎರಡನೇ ಅತಿ ದೊಡ್ಡ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ಹೊರಹೊಮ್ಮಲಿದೆ ತಮಿಳುನಾಡಿನಲ್ಲಿ. ಇದನ್ನು ನೋಡಿ ಗಾಬರಿ ಆಗಿರೋದು ಸ್ಟಾಲಿನ್. ಸ್ಟಾಲಿನ್ ಗಾಬರಿ ಆಗ್ಲಿಕ್ಕೆ ಕಾರಣ ಏನು? ಈತನ ಮಗ ಕೊಟ್ಟಿರುವಂಥ ಹೇಳಿಕೆಯಿಂದಾಗಿ, ಹಿಂದೂ ವಿರೋಧಿ ಹೇಳಿಕೆಯಿಂದಾಗಿ ಕೇವಲ ತಮಿಳುನಾಡಿನಲ್ಲಿ ಮಾತ್ರ ಡ್ಯಾಮೇಜ್ ಆಗಲಿಲ್ಲ. IndiAlliance ಎಲ್ಲಿ ಯಾವ ಸಭೆಯಲ್ಲಿಯೂ ಕೂಡ ತಮಿಳುನಾಡು ಚುನಾವಣೆ ಆದಮೇಲೆ ಮೊದಲೇ ಹಂತದಲ್ಲಿ ಚುನಾವಣೆ ಆಗೋಯ್ತಲ್ಲಿ ಮೂವತ್ತೊಂಬತ್ತು ಪ್ಲಸ್ ಒಂದು ನಲವತ್ತು ಸ್ಥಾನಗಳಲ್ಲಿ, ಒಂದು ಪಾಂಡಿಚೇರಿ, ಮೂವತ್ತೊಂಬತ್ತು ತಮಿಳುನಾಡು. ಪಾಂಡಿಚೇರಿಯಲ್ಲಿ ಹೇಗಿದ್ರೂ ಭಾರತೀಯ ಜನತಾ ಪಕ್ಷ ಬರುತ್ತೆ, ಅದ್ರ ಬಗ್ಗೆ ಅನುಮಾನ ಬೇಡ. ಆದರೆ ಬೇರೆ ಎಲ್ಲಿ ಸಭೆ ಆದರೂ ಕೂಡ ಸ್ಟಾಲಿನ್ ಕರೆಯಲಿಕ್ಕೆ ಹೋಗೋದಿಲ್ಲ, ಆತನ ಮಗನನ್ನಂತೂ ಹತ್ರ ಸೇರಿಸೋದಿಲ್ಲ. ಯಾಕೆಂದರೆ ಎಲ್ಲಿ ಹಿಂದೂಗಳ ನಮ್ಮ ವಿರುದ್ಧ ಆಗ್ಬಿಡ್ತಾರೆ ಅನ್ನುವಂಥ ಭಯಕ್ಕೆ ಇಂಡಿಯಾ ಅಲಯನ್ಸ್ನವರು ಇವ್ರನ್ನ ಹತ್ರ ಸೇರಿಸೋದಿಲ್ಲ. ಹೀಗಿರುವಾಗ ಈ ರೀತಿ ಪತ್ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ ಅಂದರೆ ಭಾರತೀಯ ಜನತಾ ಪಕ್ಷದ ಫಲಿತಾಂಶ ಹೇಗಿರುತ್ತೆ ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಮೂರನೇದಾಗಿ Orissa ಗೆ ಬನ್ನಿ. Orissa ದಲ್ಲಿ ಇಪ್ಪತ್ತೊಂದು ಸ್ಥಾನಗಳಿರುವಂಥದ್ದು. ಈ ಬಾರಿ ಅಲ್ಲಿ NaveenPatnaik ಒಂದು ಸಭೆಯಲ್ಲಿ ಭಾಷಣ ಮಾಡ್ತಿರ್ತಾರೆ, ಪಕ್ಕದಲ್ಲಿ ಕಾರ್ತಿಕೇಯನ್ ಪಾಂಡ್ಯನ್ ನಿಂತಿರ್ತಾರೆ, ಅವರ ಎಕ್ದಮ್ ಖಾಸಾ ಬಂಟ, I A S officer ಆಗಿದ್ದವರು, ಈಗ ಅವರ ಇವರ ಉತ್ತರಾಧಿಕಾರಿಯಾಗಿ ಹೊರಹೊಮ್ಮಲಿರುವಂಥ ವ್ಯಕ್ತಿ. ಈತನೇ ಈ ಬಾರಿ ಚುನಾವಣೆಯನ್ನು ಉಸ್ತುವಾರಿ ನೋಡ್ಕೊಂಡಂಥ ವ್ಯಕ್ತಿ. ಒಂದು ಕಡೆ ಕೈ ಪಾರ್ಕಿನ್ಸನ್ ಹಿಂಗೆ ನಡುಗ್ತಾ ಇದೆ NaveenPatnaik ಅವ್ರದ್ದು. ಜನರಿಗೆ ಸಭಿಕರಿಗೆ ಗೊತ್ತಾಗ್ಬಿಡುತ್ತೋ ಅಂತ ಅವ್ರ ಕೈಯನ್ನು ಎತ್ತಿ ಪೋಡಿಯಂ ಮೇಲೆ ಇಡ್ತಾರೆ, ಅವಾಗ ಸಪೋರ್ಟ್ ಸಿಗತ್ತೆ, ಕೈ ನಡಗೋದಿಲ್ಲ ಅಂತ. ಇದನ್ನು ಕ್ಯಾಮ್ರಾದವ್ರು ನೋಡಿಬಿಡ್ತಾರೆ, ಕ್ಯಾಮ್ರಾದಲ್ಲಿ ಶೂಟ್ ಆಗಿಬಿಡುತ್ತೆ. ಅಂದರೆ ಒಬ್ಬ ಅನಾರೋಗ್ಯ ಪೀಡಿತ ವ್ಯಕ್ತಿ ಈ ಬಾರಿ ಚುನಾವಣೆಯಲ್ಲಿ ಸೆಣಸ್ತಾ ಇದ್ದಾನೆ, ಈತನಿಂದ ಯಾವುದೇ ರೀತಿಯ ರಾಜ್ಯಕ್ಕೆ ಲಾಭ ಇಲ್ಲ, ಮತ್ತೆ ಈತನನ್ನು ಆರನೇ ಬಾರಿ ಮುಖ್ಯಮಂತ್ರಿಯನ್ನಾಗಿ ಮಾಡುವುದಾಗಲಿ ಅಥವಾ ಲೋಕಸಭೆಗೆ ಈತನ ಪಕ್ಷವನ್ನು ಬಿಜು ಜನತಾದಳ ಏನಿದೆ ಅಂತ ಕಳಿಸುವುದರಿಂದ ಲಾಭ ಇಲ್ಲ ಅಂತ ಜನರಿಗೆ ಗೊತ್ತಾಗಬಾರದು ಅಂತ ಈ ಕೆಲಸವನ್ನು ಪಾಂಡ್ಯನ್ ಮಾಡ್ತಾರಲ್ಲಿ.
ಆದರೆ ಅಲ್ಲಿ ನರೇಟಿವ್ ಹೇಗಿದೆ ಅಂದರೆ, NarendraModi ಭೇಟಿಯ ಯಾವುದಾದ್ರೂ ಒಂದು ವಿಡಿಯೋ ನೋಡಿ ನೀವು, ಅಲ್ಲಿ ಹೋದ ಪುರಿನಲ್ಲಿ ಹೋಗಿದ್ದನ್ನು ನೋಡಿ, ಭುವನೇಶ್ವರದ ನೋಡಿ, ಯಾವುದೇ ನೋಡಿ ನೀವು, ಜನಪ್ರವಾಹ ನೋಡಿದರೆ ನಿಮ್ಗೆ ಅಚ್ಚರಿ ಆಗಿಬಿಡ್ತದೆ. ಒಬ್ಬ ರಾಷ್ಟ್ರ ನಾಯಕನಿಗೆ ಈ ರೀತಿ ಜನ ಪೂರ್ವ ರಾಷ್ಟ್ರದಲ್ಲಿಯೂ, ಪೂರ್ವ ಭಾರತದಲ್ಲಿಯೂ ಅದೇ ರೀತಿ, ಪಶ್ಚಿಮ ಭಾರತದಲ್ಲಿಯೂ ಅದೇ ರೀತಿ, ಉತ್ತರ ಭಾರತದಲ್ಲಿಯೂ ಅದೇ ರೀತಿ, ದಕ್ಷಿಣ ಭಾರತದಲ್ಲಿಯೂ ಅದೇ ರೀತಿ, ಒಂದೇ ರೀತಿಯ ನರೇಟಿವ್ ಇಡೀ ದೇಶದಲ್ಲಿರೋದು. ಆದರೆ ಮಜಾ ಅಂದರೆ ವಿಪಕ್ಷದವ್ರಿಗೆ ಇನ್ನೂ ತನಕ ಇದು ಅರ್ಥ ಆಗಿಲ್ಲ. ಅವರು ಈಗಲೂ ಪರಿಭಾವಿಸಿದ್ದಾರೆ, ನಾವು ಹೇಗೆ ಅಟಲ್ ಬಿಹಾರಿ ವಾಜಪೇಯಿಗಿಂತ ಆರೇ ಆರು ಸ್ಥಾನಗಳನ್ನು ಜಾಸ್ತಿ ಗಳಿಸಿ ಎರಡು ಸಾವಿರದ ನಾಲ್ಕರಲ್ಲಿ ಗದ್ದುಗೆಯನ್ನು ಹಿಡಿದ್ವಿ, ಅದೇ ರೀತಿ ಈ ಕೂಡ ಈ ಬಾರಿ ಕೂಡ ಹಿಡಿಯಬಹುದು. ಆದ್ದರಿಂದ ನಾವು ಒಂದನೇ ತಾರೀಕು ಸಭೆಯನ್ನು ಸೇರೋಣ. ಸಭೆಯನ್ನು ಸೇರಿ ಮುಂದಿನ ನಡಾವಳಿಗಳೇನು ಅದನ್ನು ತೀರ್ಮಾನ ಮಾಡೋಣ. ಎರಡು ರೀತಿಯ ಸಾಧ್ಯತೆ ಇದೆ ಸಭೆಗೆ. ಒಂದು, ನಾವು ಗೆದ್ದರೆ ಯಾವ ರೀತಿ ಅಧಿಕಾರವನ್ನು ಹಂಚಿಕೊಳ್ಬೇಕು ಅನ್ನುವಂಥ ಕುರಿತು ಚರ್ಚೆ ಮಾಡುವಂಥದ್ದು. ಎರಡನೇದು, ಸೋತ್ರೆ ಯಾವ ಕಾರಣಕ್ಕಾಗಿ ಸೋತ್ವಿ, ಹೇಗೆ ಇದನ್ನು ಅವ್ರ ತಲೆ ಮೇಲೆ, NarendraModi ತಲೆ ಮೇಲೆ ಗೂಬಿಯನ್ನು ಕೂರಿಸೋದು. ಮೊದಲನೇದಾಗಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದವರು ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಇವರ ಅರ್ಜಿಯನ್ನು ಕಿತ್ತು ಒಗೆದಿದ್ದಾರೆ. ಈ ಸಂದರ್ಭದಲ್ಲಿ ಇದ್ರ ಕುರಿತು ನಾವು ಚರ್ಚೆಯನ್ನೇ ಮಾಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಯಾವ ಹದಿನೇಳು ಸಿ ನಮ್ಮ ಅವತ್ತಿನ ದಿವಸನೇ ವೆಬ್ಸೈಟಲ್ಲಿ ಹಾಕಿ ಅಂತ ಕೇಳಿದ್ರು. ನಾನು ಕಳೆದ ಬಾರಿ ಹದಿನೇಳು ಎ ಅಂತ ಹೇಳಿಬಿಟ್ಟೆ. ನಮ್ಮ ಪ್ರಾಜ್ಞ ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ನನ್ನ ಎಚ್ಚರಿಸಿದರು, ಹದಿನೇಳು ಎ ಅಲ್ಲ ಅದು, ಹದಿನೇಳು ಸಿ ಅದು. ಆಮೇಲೆ ಅದು ಕಾನ್ಫಿಡೆನ್ಷಿಯಲ್ ಅಲ್ಲ, ಎಲ್ಲ ಪೋಲಿಂಗ್ ಏಜೆಂಟಿಗೆ ಕೊಡುವಂಥದ್ದು ಅಂತ. ನನಗೂ ಗೊತ್ತಿರಲಾರ್ದಂಥ ಮಾಹಿತಿ. ಭಾಳ ಸಂತೋಷ, ಧನ್ಯವಾದಗಳು. ಹದಿನೇಳು ಸಿ ಏನಿದೆ ಅದನ್ನು ಅವತ್ತೇ ವೆಬ್ಸೈಟ್ನಲ್ಲಿ ಹಾಕಿ ಎಲ್ಲ ಕಡೆ ಏಕಕಾಲಕ್ಕೆ ದೇಶಾದ್ಯಂತ ಎಲ್ಲೆಲ್ಲಿ ಚುನಾವಣೆ ನಡೆಯುತ್ತೋ ಅವತ್ತೇ ಪಬ್ಲಿಷ್ ಆಗಿಬಿಡ್ಬೇಕು, ಅಪ್ಲೋಡ್ ಆಗಿಬಿಡಬೇಕು. ಚುನಾವಣಾ ಆಯೋಗಕ್ಕೆ ಈ ರೀತಿ ನಾವು ಆದೇಶವನ್ನು ಕೊಡೋಕ್ಕಾಗೋದಿಲ್ಲ. ಇರುವಂಥ ಸಂಪನ್ಮೂಲವನ್ನು ಬಳಸಿಕೊಂಡು ಚುನಾವಣೆ ಪ್ರಕ್ರಿಯೆ ನಡೀತಾ ಇರುತ್ತೆ. ಈ ರೀತಿ ಹೆಚ್ಚುವರಿ ಕೆಲಸಗಳನ್ನು ಹೇರುವ ಮೂಲಕ ಒತ್ತಡವನ್ನು ಹಾಕಿದಾಗತ್ತೆ. ಭಾರತ ದೇಶದಲ್ಲಿ ದೇಶದಲ್ಲಿ ಫ್ರೀ ಆ್ಯಂಡ್ ಫೇರ್ ಚುನಾವಣೆ ನಡೀತಾ ಇದೆ ಅಂತ ಸ್ವತಃ ಸುಪ್ರೀಂ ಕೋರ್ಟ್ ಒಪ್ಕೊಂಡು ಆಗಿದೆ. ಆದರೆ ವಿಪಕ್ಷದವರು ಇದನ್ನು ಬಳಸಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಲಿಕ್ಕೆ ಒಂದು ಸಣ್ಣದಾದಂಥ ಪಿತೂರಿ ಮಾಡ್ತಾರೆ. ಈ ಮಧ್ಯೆ RahulGandhi ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಿನ್ನೆ ನೀವು ನೋಡಿರ್ತೀರಿ, ಮೂರನೇ ಬಾರಿಗೆ ಯಾವ ಕಾರಣಕ್ಕೂ NarendraModi ಪ್ರಧಾನಮಂತ್ರಿ ಆಗುವುದಿಲ್ಲ ಅಂತ. ಈತನ ಪ್ರೆಡಿಕ್ಷನ್ ಬಗ್ಗೆ ನನಗೆ ಭಾರಿ ಆಶ್ಚರ್ಯ ಆಗತ್ತೆ. ಯಾಕೆಂದರೆ ಈ ಮನುಷ್ಯ ಇಡೀ ದೇಶಾದ್ಯಂತ ಓಡಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇಡೀ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಮತದಾರರ ಮನದ ಇಂಗಿತ ಏನು, ನಾಡಿ ಮಿಡಿತ ಏನು ಅಂತ ನಮಗೆ ನಿಮಗೆ ಗೊತ್ತಿದೆ. ನಮ್ಮಂಥ ಜನಸಾಮಾನ್ಯರಿಗೆ ಅರ್ಥ ಆಗತ್ತೆ ಈತ ಎಷ್ಟು ಭ್ರಮಾಧೀನ ಆಗಿದ್ದಾನೆ ಅಂದರೆ, NarendraModi ಈ ಬಾರಿ ಆಗಲ್ಲ, ನಾನೇ ಪ್ರಧಾನಮಂತ್ರಿ ಆಗ್ತೀನಿ, ಅದಕ್ಕಾಗಿ ಒಂದನೇ ತಾರೀಕು ಎಲ್ಲರನ್ನೂ ಸೇರಿಸಿ ಅಂತ ಇವರ ಕರಟಕ ದಮನಕ, ಒಬ್ಬ ಜಯರಾಮ್ ರಮೇಶ್, ಒಬ್ಬ KCVenugopal ಅವರ ಕಿವಿಯಲ್ಲಿ ಉಸುರಿದ್ದಾರೆ. ಸಭೆಯನ್ನು ಸೇರಿಸ್ತಾರೆ. ಸೇರಿಸಿ ಹೇಗಾದರೂ ಮಾಡಿ ಒಮ್ಮತದ ಅಭ್ಯರ್ಥಿ ತರೋಣ ಅಂತ ಶುರು ಮಾಡ್ತಾರೆ. ಅಲ್ಲಿ ಕೂತಿರುವಂಥ ಮಮತಾ ಬೇಗಂ ಅಲ್ಲಿಂದನೇ ಕೈ ಹಿಂಗೆ ಮಾಡ್ತಾರೆ, ಆಗೋದಿಲ್ಲ ಅಂತ. ಮಜಾ ನೋಡಿ, ದಿಲ್ಲಿ ಮತ್ತು ಪಂಜಾಬು ಬಾರ್ಡರ್ಗಳು.
ದಿಲ್ಲಿ ಮೇ ದೋಸ್ತಿ, ಪಂಜಾಬ್ ಮೇ ಜಂಗಿ ಕುಸ್ತಿ. ಇಲ್ಲಿ ಅರವಿಂದ್ ಕೇಜ್ರಿವಾಲ್ ಮತ್ತು RahulGandhi ದೋಸ್ತಿ ದಿಲ್ಲಿಯಲ್ಲಿ ಏಳು ಕ್ಷೇತ್ರದಲ್ಲಿ, ಅಲ್ಲಿ ಹದಿಮೂರು ಕ್ಷೇತ್ರ ಇದೆ ಪಂಜಾಬ್ದಲ್ಲಿ, ಅಲ್ಲಿ ಜಂಗಿ ಕುಸ್ತಿ. ಅಲ್ಲಿ ಬೆಳಗ್ಗೆ ಎದ್ರೆ ಕಾಂಗ್ರೆಸ್ಸನ್ನು ಬೈಕೊಂಡು ಆಮ್ ಆದ್ಮಿ ಪಕ್ಷದವರು ಓಡಾಡ್ತಾ ಇದ್ದಾರೆ. ಅಲ್ಲಿ ಮೂವತ್ತು ವರ್ಷಗಳ ನಂತರ ಯಾವುದೇ ಅಲಯನ್ಸ್ ಇಲ್ಲದೆ, ಮೈತ್ರಿ ಇಲ್ಲದೆ ಭಾರತೀಯ ಜನತಾ ಪಕ್ಷ ಸೆಣಸ್ತಾ ಇದೆ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಐದರಿಂದ ಆರು ಸ್ಥಾನಗಳು ಭಾರತೀಯ ಜನತಾ ಪಕ್ಷಕ್ಕೆ ಲಭ್ಯ ಆಗತ್ತೆ ಅಂತ ಸ್ಪಷ್ಟವಾದ ಮಾಹಿತಿಗಳು ಬರ್ತಾ ಇದ್ವು. ಹದಿಮೂರು ಸ್ಥಾನಗಳಿರೋದು. ಅರವಿಂದ್ ಕೇಜ್ರಿವಾಲ್ ತಲೆ ಕೆಟ್ಟು ಹೋಗಿರೋದು ಏನು ಗೊತ್ತಾ? ಮೂರರಿಂದ ನಾಲ್ಕು ಸ್ಥಾನಕ್ಕೆ ಬಂದು ಇಳಿಯತ್ತೆ ಆಮ್ ಆದ್ಮಿ ಪಕ್ಷ ಅಲ್ಲಿ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಆತ ಜೀಪ್ ಮೇಲೆ ಹತ್ಕೊಂಡು, ಡಬಲ್ ಎಕ್ಸ್ ಎಲ್ ಶರ್ಟ್ ಹಾಕ್ಕೊಂಡು, ಹವಾಯಿ ಚಪ್ಪಲಿ ಹಾಕ್ಕೊಂಡು ಬಿಸಿಲಲ್ಲಿ ಕಂಡ ಕಂಡ ಕಡೆ ಓಡಾಡ್ತಾ ಇದ್ದಾರೆ. ನಲವತ್ತೇಳು ನಲವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಬಿಸಿಲಿನ ಬೇಗೆ ಇರೋದು. ಕೋ ಇಲ್ಲಿ ಕೋರ್ಟಿಗೆ ಬಂದು ಹೇಳ್ತಾರೆ, ಇಲ್ಲ ಅವರು ಅನಾರೋಗ್ಯ ಇದೆ, ದಯವಿಟ್ಟು ಅವ್ರಿಗೆ ಒಂದು ವಾರ ಅವಕಾಶ ಮಾಡಿಕೊಡಿ, ಟೆಸ್ಟ್ಗಳು ಮಾಡಿಸ್ತೀವಿ, ಅವ್ರಿಗೆ ಕಾರ್ಸಿನೋಜೆನಿಕ್ ಟೆಸ್ಟ್ ಮಾಡಿಸ್ತೀವಿ, ಕ್ಯಾನ್ಸರ್ ಇದೆಯಾ ನೋಡೋಣ, ಕಿಡ್ನಿ ಟೆಸ್ಟ್ ಮಾಡಿಸ್ತೀವಿ, ಕ್ರಿಯಾಟಿನ್ ಜಾಸ್ತಿ ಆಗಿದೆ, ಡಯಾಬಿಟಿಸ್ ಜಾಸ್ತಿ ಆಗಿದೆ, ಅದನ್ನು ಚೆಕ್ ಮಾಡಿಸ್ತೀವಿ. ಈ ರೀತಿಯಾದಂಥ ಪುಂಖಾನುಪುಂಖವಾದಂಥ ಸಬೂಬುಗಳನ್ನು ಹೇಳ್ತಾ ಇದ್ದಾರೆ. ಎಂಥ ರಾಜಕಾರಣ ರೀ ಇದು! ಒಬ್ಬ ಮನುಷ್ಯ ಬೆಳಗಿಂದ ಸಂಜೆವರೆಗೂ ರ್ಯಾಲಿ ಮಾಡ್ತಾನೆ. ಅನಾರೋಗ್ಯ ಇದ್ದರೆ ಆ ರೀತಿ ರ್ಯಾಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮನೇಲಿ ಮಲ್ಕೊಂಡ್ರೆ ಉಸಿರಾಡ್ಲಿಕ್ಕಾಗಲ್ಲ, ಏದು ಉಸಿರು ಬರುತ್ತೆ. ಆದರೆ ಈ ಮನುಷ್ಯ ರ್ಯಾಲಿ ಮಾಡ್ತಾನೆ. ಈತನ ಪರವಾಗಿ ವಕೀಲರು ಹೋಗ್ತಾರೆ, ಹೋಗಿ ಹೇಳ್ತಾರೆ ಈತನಿಗೆ ಕ್ಯಾನ್ಸರ್ ಇದೆ, ಈತನಿಗೆ ಕಿಡ್ನಿ ಸಮಸ್ಯೆ ಇದೆ, ಕ್ರಿಯಾಟಿನ್ ಇದೆ. ಏನ್ರಿ ಇದಕ್ಕಿಂತ ವೈರುಧ್ಯ ಇನ್ನೇನಾದರೂ ಇದೆಯಾ? ಒಂದನೇ ತಾರೀಕು ಸೇರಿ ಇವ್ರು ಏನು ಮಾಡ್ತಾರೆ ನಾವು ನೀವು ಮತ್ತೆ ನೋಡೋಣ. ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.